ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 26-12-2023 ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಇದು ಮನುಷ್ಯರಿಂದ ದೇವತೆಗಳಾಗುವ ವಿದ್ಯೆಯಾಗಿದೆ. ಈ ವಿದ್ಯೆಯಲ್ಲಿ ಸ್ವಲ್ಪವೂ ಹುಡುಗಾಟಿಕೆ ಮಾಡಬಾರದು. ತಿಂದಿರಿ, ಮಲಗಿದಿರಿ, ವಿದ್ಯಾಭ್ಯಾಸ ಮಾಡಲಿಲ್ಲವೆಂದರೆ ಬಹಳ ಪಶ್ಚಾತ್ತಾಪ ಪಡಬೇಕಾಗುವುದು. ಶಿವ ಭಗವಾನುವಾಚ, ನೀನು ರಾತ್ರಿಯನ್ನು ಮಲಗುತ್ತಾ ಕಳೆದೆ, ಹಗಲನ್ನು ಉಣ್ಣುತ್ತಾ ಕಳೆದೆ. ಮಕ್ಕಳು ಗೀತೆಯನ್ನು ಕೇಳಿದಿರಿ, ಇದರ ಮೇಲೂ ಮಕ್ಕಳು ತಿಳಿಸಬೇಕು. ತಂದೆ ತಿಳಿಸ್ತಾರೆ, ನಾನು ಮಕ್ಕಳೊಂದಿಗೆ ಮಾತನಾಡುತ್ತೇನೆಂದು ಮತ್ಯಾರೂ ಈ ರೀತಿ ಹೇಳಲು ಸಾಧ್ಯವಿಲ್ಲ. ಸಾಧು ಸಂತ ಮಹಾತ್ಮರಂತೂ ಅನೇಕರಿದ್ದಾರೆ. ಕೆಲವರು ಹೇಳ್ತಾರೆ ಇವರಲ್ಲಿ ಶಕ್ತಿ ಇದೆ, ಆದರೆ ಇವರಂತೂ ಎಲ್ಲರ ತಂದೆ, ಅವರೇ ಕುಳಿತು ತಿಳಿಸ್ತಾರೆ. ಅನೇಕ ಮಕ್ಕಳು ಇಡೀ ದಿನ ಕೇವಲ ತಿನ್ನುತ್ತಾ ಕುಡಿಯುತ್ತಾ ಮಲಗುತ್ತಾ ಸಮಯ ಕಳೀತಾರೆ, ಹೆಚ್ಚಾಗಿ ನಿದ್ದೆ ಮಾಡ್ತಾರೆ. ಇದರಿಂದ ಏನಾಗುವುದು? ವಜ್ರ ಸಮಾನ ಜನ್ಮ ಕಳೆದುಕೊಳ್ತಾರೆ. ಮಾಯೆ ಬಹಳ ಹುಡುಗಾಟಿಕೆ ಮಾಡಿಸ್ತದೆ. ಕುಂಭಕರ್ಣನ ನಿದ್ರೆಯಲ್ಲಿ ಮಾಯೆ ಮಲಗಿಸಿದೆ. ಈಗ ಜಾಗೃತರನ್ನಾಗಿ ಮಾಡುವ ತಂದೆ ಬಂದಿದ್ದಾರೆ. ಅಜ್ಞಾನ ನಿದ್ದೆಯಿಂದ ಎದ್ದೇಳಿ. ಇಡೀ ಸೃಷ್ಟಿ, ಅದರಲ್ಲಿಯೂ ವಿಶೇಷವಾಗಿ ಭಾರತದಲ್ಲಿ ಅಜ್ಞಾನವೇ ಅಜ್ಞಾನವಿದೆ. ಆದ್ದರಿಂದ ತಂದೆ ತಿಳಿಸ್ತಾರೆ, ಮಕ್ಕಳೇ, ಈಗ ಹುಡುಗಾಟಿಕೆ ಮಾಡುತ್ತೀರೆಂದರೆ ಬಹಳ ಬಹಳ ಪಶ್ಚಾತ್ತಾಪ ಪಡಬೇಕಾಗುವುದು. ಪಶ್ಚಾತ್ತಾಪದಿಂದಲೂ ಏನೂ ಪ್ರಯೋಜನವಿಲ್ಲ. ಇಲ್ಲಿ ಈ ವಿದ್ಯೆ ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡುವುದಾಗಿದೆ. ಈ ರೀತಿ ಬೇರೆ ಯಾರೂ ತಿಳಿಸಲು ಸಾಧ್ಯವಿಲ್ಲ. ಇಲ್ಲಿಯೂ ಅದೇ ಜ್ಞಾನವೆಂದು ಹೇಳಬಾರದು. ಈ ವಿದ್ಯೆಯೇ ಹೊಸದಾಗಿದೆ. ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆಯಾಗ್ತದೆ.
ಹಾಗೆ ನೋಡಿದರೆ ಇಲ್ಲಿಯೂ ದೇವಿಯರೆಂದು ಅನೇಕರಿಗೆ ಹೇಳ್ತಾರೆ. ಸ್ತ್ರೀ ದೇವಿಯಾದರೆ ಪುರುಷ ದೇವತೆಯಾದರು. ಆದರೆ ನಾವಂತೂ ಸತ್ಯಯುಗದಲ್ಲಿ ದೇವಿ ದೇವತಾ ಪದವಿ ಪಡೆಯುವ ಪುರುಷಾರ್ಥ ಮಾಡುತ್ತಿದ್ದೇವೆ. ಅಂದ ಮೇಲೆ ಅವಶ್ಯವಾಗಿ ಸತ್ಯಯುಗವನ್ನು ಸ್ಥಾಪನೆ ಮಾಡುವ ತಂದೆಯೇ ಪ್ರಾಪ್ತಿ ಮಾಡಿಸ್ತಾರೆ. ಎಲ್ಲ ಸತ್ಸಂಗಗಳಿಗಿಂತ ಇಲ್ಲಿನ ಮಾತುಗಳು ಭಿನ್ನವಾಗಿವೆ. ಯಾರು ಈಶ್ವರನನ್ನು ಸರ್ವವ್ಯಾಪಿ ಎಂದು ಹೇಳ್ತಾರೆ, ಅನೇಕ ಅವತಾರಗಳೆಂದು ತಿಳಿಸುತ್ತಾರೆಯೋ ಅವರನ್ನು ಕೇಳಿ. ಒಂದು ವೇಳೆ ಈಶ್ವರ ಸರ್ವವ್ಯಾಪಿಯಾಗಿದ್ದಾರೆಂದರೆ ಅವತಾರವೆಂದು ಹೇಳುವವರು ಸಹ ಅವಶ್ಯವಾಗಿ ಈಶ್ವರನ ಅವತಾರವಾಗಿರ್ತಾರೆ. ಅಂದ ಮೇಲೆ ರಚನೆಯ ಆದಿ ಮಧ್ಯ ಅಂತ್ಯದ ರಹಸ್ಯ ತಿಳಿಸಿ. ಹೀಗೆ ಕೇಳಿದಾಗ ಅವರು ಏನನ್ನೂ ಹೇಳಲು ಸಾಧ್ಯವಿಲ್ಲ. ಭಿನ್ನ ಭಿನ್ನ ಪ್ರಕಾರದ ಮನುಷ್ಯರಿರ್ತಾರೆ, ರಿದ್ಧಿ ಸಿದ್ಧಿಯವರು ಇರ್ತಾರೆ. ಹೊಸ ಆತ್ಮ ಬಂದಾಗ ಅದು ತನ್ನ ಶಕ್ತಿ ತೋರಿಸ್ತದೆ. ಧರ್ಮ ಸ್ಥಾಪನೆ ಮಾಡಲು ಹೊಸ ಆತ್ಮ ಪ್ರವೇಶ ಮಾಡುತ್ತದೆ ಎಂದರೆ ಅವರ ಹೆಸರು ಪ್ರಸಿದ್ಧವಾಗ್ತದೆ. ಇಲ್ಲಿ ಶಕ್ತಿಯ ಮಾತಿಲ್ಲ. ಶಿವ ತಂದೆಯೇ ನಾವು ತಮ್ಮಿಂದ ಸ್ವರ್ಗದ ಆಸ್ತಿ ಪಡೆಯಲು ಬಂದಿದ್ದೇವೆಂದು ನೀವು ಹೇಳ್ತೀರಿ. ಇದಕ್ಕೆ ಈಶ್ವರಿಯ ಜನ್ಮಸಿದ್ಧ ಅಧಿಕಾರವೆಂದು ಹೇಳಲಾಗ್ತದೆ. ನೀವು ಈಶ್ವರಿಯ ಸಂತಾನರಾಗಿದ್ದೀರಿ. ಯಾವುದೇ ಸಾಧು ಸಂತ ಮಹಾತ್ಮರು ನಾವು ಬಾಪ್ತಾದರವರ ಮಕ್ಕಳಾಗಿದ್ದೇವೆಂದು ಹೇಳುವುದಿಲ್ಲ. ನಾವು ಸ್ವರ್ಗದ ಆಸ್ತಿ ತೆಗೆದುಕೊಳ್ಳುತ್ತೀವೆಂದು ನಿಮಗೆ ಗೊತ್ತಿದೆ. ತಂದೆ ತಿಳಿಸ್ತಾರೆ, ಮಕ್ಕಳೇ, ಪೂರ್ಣ ಆಸ್ತಿಯನ್ನು ಪಡೆಯಬೇಕೆಂದರೆ ನನ್ನ ನೆನಪಿನಲ್ಲಿರಿ. ತಂದೆ ಇಲ್ಲಿಯೇ ತಂದೆ ಓದಿಸ್ತಾರೆ. ರಾಜಧಾನಿಯು ಸ್ಥಾಪನೆಯ ಆದರೆ ಈ ವಿದ್ಯೆ ಮತ್ತು ಓದಿಸುವವರು ಮರೆಯಾಗ್ತಾರೆ. ಈ ಬ್ರಾಹ್ಮಣ ಕುಲ ಈಗಷ್ಟೇ ಇದೆ. ನಾವು ಬ್ರಹ್ಮನ ಸಂತಾನರೆಂದು ಹೇಳ್ತಾರೆ. ಅಂದ ಮೇಲೆ ಬ್ರಹ್ಮಾರವರು ಯಾವಾಗ ಬಂದರು? ಬ್ರಹ್ಮನಂತೂ ಸಂಗಮ ಯುಗದಲ್ಲಿಯೇ ಬರುತ್ತಾರಲ್ಲವೇ? ಪ್ರಜಾಪಿತ ಬ್ರಹ್ಮನು ಯಾವ ಬ್ರಾಹ್ಮಣರನ್ನು ರಚಿಸುತ್ತಾರೆಯೋ ಅವರೇ ದೇವಿ ದೇವತೆಗಳಾಗ್ತಾರೆ. ಆನಂತರ ಬ್ರಾಹ್ಮಣರಂತೂ ಇರುವುದಿಲ್ಲ. ನಾವೇ ಮತ್ತೆ ದೇವತಾ ಕುಲದಲ್ಲಿ ಹೋಗ್ತೇವೆ. ನಂತರ ಕರ್ಮಕಾಂಡಕ್ಕಾಗಿ ಯಾರು ಪೂಜಾರಿ ಬ್ರಾಹ್ಮಣರಿದ್ದಾರೆಯೋ ಅವರನ್ನು ಋಷಿಮುನಿಗಳು ಮುಂತಾದವರು ನಿಮಿತ್ತ ಮಾಡಿರಬೇಕು. ದ್ವಾಪರದಲ್ಲಿ ಯಾವಾಗ ಶಿವ ಮುಂತಾದವರ ಮಂದಿರಗಳನ್ನು ಮಾಡಿ ಪೂಜೆ ಮಾಡುವುದನ್ನು ಪ್ರಾರಂಭಿಸ್ತಾರೆ, ಯಾರು ಪೂಜ್ಯ ದೇವಿ ದೇವತೆಗಳಾಗಿದ್ದರೋ ಅವರೇ ಪೂಜಾರಿಗಳಾಗ್ತಾರೆ. ಯಾರು ಪೂಜ್ಯರಿಂದ ಪೂಜಾರಿಯಾದರೋ ಅವರಿಗೆ ಬ್ರಾಹ್ಮಣರೆಂದು ಹೇಳುವುದಿಲ್ಲ. ಮಂದಿರಗಳಲ್ಲಿ ದೇವತೆಗಳ ಮುಂದೆ ಬ್ರಾಹ್ಮಣರು ಅವಶ್ಯವಾಗಿರ್ತಾರೆ. ಅಂದಾಗ ಆ ಸಮಯದಲ್ಲಿಯೇ ಬ್ರಾಹ್ಮಣರನ್ನು ರಚಿಸಿರಬೇಕು. ಇದು ವಿಸ್ತಾರವಾದ ಸಮಾಚಾರವಾಯಿತು. ವಾಸ್ತವದಲ್ಲಿ ಇದರೊಂದಿಗೆ ಜ್ಞಾನದ ಸಂಬಂಧವಿಲ್ಲ. ಜ್ಞಾನ ಕೇವಲ ಮನ್ಮನಾಭವ ಎಂದು ಹೇಳ್ತದೆ. ಶಿವ ತಂದೆ ಮತ್ತು ಆಸ್ತಿಯ ನೆನಪು ಮಾಡಿ ಎಂದು ನೀವು ಮಕ್ಕಳಿಗೆ ಹೇಳಿದರೆ ಕೇವಲ ನೀವು ನೆನಪು ಮಾಡುವುದರಿಂದ ಎಲ್ಲರೂ ಲಕ್ಷ್ಮೀನಾರಾಯಣರಾಗುತ್ತಾರೇನು?
ಇಲ್ಲ. ವಿದ್ಯೆಯಂತೂ ಅವಶ್ಯವಾಗಿ ಓದಬೇಕು. ಎಷ್ಟು ಹೆಚ್ಚಿನ ಸೇವೆ ಮಾಡುತ್ತೀರಿ ಅಷ್ಟು ಶ್ರೇಷ್ಠ ಪದವಿ ಪಡೆಯುತ್ತೀರಿ ಹಾಗೂ ಚಿನ್ನದ ಚಮಚದಿಂದ ಊಟ ಮಾಡುತ್ತೀರಿ. ಹೊಸ ಪ್ರಪಂಚ ಸ್ಥಾಪನೆಯಾಗುವುದರಲ್ಲಿ, ಅದಲು ಬದಲಾಗುವುದರಲ್ಲಿ ಸಮಯವಂತೂ ಹಿಡಿಸುತ್ತದೆಯಲ್ಲವೇ? ವಿನಾಶದ ನಂತರ ಸ್ಥಾಪನೆಯಾಗುವುದು, ಕಲಿಯುಗದ ನಂತರ ಸತ್ಯಯುಗವಾಗುವುದು. ಭಲೆ ಭೂಕಂಪ ಮೊದಲಾದವುಗಳು ಆಗುತ್ತಾ ಇರ್ತವೆ, ಆದರೆ ಅನೇಕ ಧರ್ಮಗಳ ವಿನಾಶವಾಗಬೇಕಿದೆ. ನಾಟಕ ಮುಕ್ತಾಯವಾಗ್ತದೆ. ಈಗ ನಾವು ತಂದೆಯ ಬಳಿ ಹೋಗಿ ಮತ್ತೆ ಹೊಸ ಪ್ರಪಂಚದಲ್ಲಿ ಹೋಗ್ತೇವೆ. ಈ ಸಮಯದಲ್ಲಿ ನಾವು ಯಜ್ಞದ ಬ್ರಾಹ್ಮಣರಾಗಿದ್ದೇವೆ. ಶಿವ ತಂದೆ 5000 ವರ್ಷಗಳ ಹಿಂದಿನಂತೆ ರುದ್ರ ಯಜ್ಞ ರಚಿಸಿದ್ದಾರೆ. ಇದು ದೊಡ್ಡದಕ್ಕಿಂತ ದೊಡ್ಡ ಯಜ್ಞವಾಗಿದೆ. ಈ ಯಜ್ಞದ ಸಂಭಾಳನೆಯನ್ನು ನೀವು ಸತ್ಯ ಬ್ರಾಹ್ಮಣರೇ ಮಾಡುತ್ತೀರಿ. ಆ ಬ್ರಾಹ್ಮಣರಂತೂ ಸ್ಥೂಲ ಯಜ್ಞಗಳನ್ನು ರಚಿಸ್ತಾರೆ. ಯಾವುದೇ ಆಪತ್ತುಗಳು ಬರುವಂತಿದ್ದರೆ ಯಜ್ಞ ರಚಿಸುತ್ತಾರೆ. ಸತ್ಯಯುಗದಲ್ಲಿ ಗುರು ಮುಂತಾದವರ ಅವಶ್ಯಕತೆಯೇ ಇರುವುದಿಲ್ಲ. ಎಲ್ಲಿ ಸದ್ಗತಿಯ ಅವಶ್ಯಕತೆ ಇರುತ್ತದೆಯೋ ಅಲ್ಲಿಯೇ ಗುರುಗಳಿರ್ತಾರೆ. ಇಲ್ಲಿ ಈಗಂತೂ ಅನೇಕ ಗುರುಗಳಿದ್ದಾರೆ. ಇಷ್ಟೊಂದು ವೇದ ಶಾಸ್ತ್ರ ಮುಂತಾದವುಗಳಿದ್ದರೂ ಸಹ ಭಾರತಕ್ಕೆ ಇಂತಹ ಗತಿ ಏಕೆ ಆಗಿದೆ? 5000 ವರ್ಷಗಳ ಹಿಂದಿನಂತೆ ಎಲ್ಲ ಮನುಷ್ಯರು ಘೋರ ನಿದ್ರೆಯಲ್ಲಿ ಮಲಗಿದ್ದಾರೆಂದು ನೀವು ಬರೆಯಬಹುದು. ನಿದ್ರೆಯನ್ನಂತೂ ಎಲ್ಲರೂ ಮಾಡ್ತಾರೆ, ಆದರೆ ಇದು ಅಜ್ಞಾನದ ನಿದ್ರೆಯ ಮಾತಾಗಿದೆ. ಯಾವುದೇ ಗುರುಗಳು ಸದ್ಗತಿ ಕೊಡಲು ಸಾಧ್ಯವಿಲ್ಲ. ಈಗ ಇದನ್ನು ಬೆಳಕನ್ನಾಗಿ ಮಾಡುವವರ್ಯಾರು? ನೀವು ಮಕ್ಕಳಿಗೆ ಈಗಾಗಲೇ ತಿಳಿಸಲಾಗಿದೆ, ಪರಮಪಿತ ಪರಮಾತ್ಮನ ವಿನಃ ಜ್ಞಾನದ ಬೆಳಕಾಗಲು ಸಾಧ್ಯವಿಲ್ಲ. ಈಗಂತೂ ಅನೇಕ ಗುರುಗಳಿದ್ದಾರೆ, ಆದರೂ ಸಹ ಅಂಧಕಾರ ರಾತ್ರಿ ದುಃಖವೇಕೆ? ಸತ್ಯಯುಗದಲ್ಲಂತೂ ಅಪಾರ ಸುಖವಿತ್ತು. ಈಗ ಯಾವಾಗ ಭಗವಂತನ ಶ್ರೀಮತ ಸಿಗುವುದೋ ಆಗ ಸುಖ ಸಿಗುವುದು. ರಾವಣನೇ ಭಾರತವನ್ನು ಪತಿತ ದುಃಖಿಯನ್ನಾಗಿ ಮಾಡಿದ್ದಾನೆ. ಆದ್ದರಿಂದ ಈ ಕಾಮ ಮಹಾಶತ್ರುವಿನ ಮೇಲೆ ವಿಜಯ ಗಳಿಸಿ ಪವಿತ್ರತೆಯ ಪ್ರತಿಜ್ಞೆ ಮಾಡಿದರೆ ಹೊಸ ಪ್ರಪಂಚದ ಮಾಲೀಕರಾಗುತ್ತೀರೆಂದು ತಂದೆ ತಿಳಿಸ್ತಾರೆ. ಗುರುಗಳು ಪವಿತ್ರರಾಗಿ ಎನ್ನುವ ಮಾತನ್ನು ಎಂದೂ ಹೇಳುವುದಿಲ್ಲ. ಈಗ ನೀವು ಘೋರ ಪ್ರಕಾಶತೆಯಲ್ಲಿ ಬಂದಿದ್ದೀರಿ ಅಂದ ಮೇಲೆ ನೀವು ಹೋಗಿ ಕೇಳಿ, ಯಾವ ಭಾರತ ಇಷ್ಟೊಂದು ಸುಖಿಯಾಗಿತ್ತು, ಈಗ ಅದೇ ಏಕೆ ದುಃಖಿಯಾಗಿದೆ? ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ನಾವೇ ದೇವತೆಗಳಾಗ್ತೇವೆ, ಸನ್ಯಾಸಿಗಳಂತೂ ಮನೆ ಮಠ ಬಿಟ್ಟು ಹೊರ ಹೋಗ್ತಾರೆ. ಆದ್ದರಿಂದ ಅವರಿಗೆ ಸನ್ಯಾಸಿಗಳು ಪಾವನರೆಂದು ಹೇಳ್ತಾರೆ. ನಾವು ಪಾವನರಾಗಲು ಪುರುಷಾರ್ಥ ಮಾಡುತ್ತಿದ್ದೇವೆಂದು ಅವರು ಹೇಳುವುದಿಲ್ಲ. ನಿಮ್ಮ ಮಾತೇ ಭಿನ್ನವಾಗಿದೆ. ಎಲ್ಲ ಸನ್ಯಾಸಿಗಳು ಪವಿತ್ರರಾಗಿರ್ತಾರೆಂದು ತಿಳಿಯಬೇಡಿ. ಎಲ್ಲಿಯವರೆಗೆ ಸ್ಥಿತಿ ಶಕ್ತಿಶಾಲಿಯಾಗುವುದಿಲ್ಲವೋ ಅಲ್ಲಿಯವರೆಗೆ ಬುದ್ಧಿಯೋಗ ಮಿತ್ರ ಸಂಬಂಧಿಗಳ ಕಡೆ ಹೋಗುತ್ತಿರುತ್ತದೆ. ದೇಹ ಸಹಿತವಾಗಿ ದೇಹದ ಸರ್ವ ಸಂಬಂಧಗಳನ್ನು ಮರೆಯಿರಿ ಎಂದು ಹೇಳಲಾಗ್ತದೆ. ಅಂದಾಗ ಎಷ್ಟೊಂದು ಪರಿಶ್ರಮ ಹಿಡಿಸುತ್ತದೆ. ನೀವು ಸತ್ಯ ಸನ್ಯಾಸತ್ವವನ್ನು ಯಾವಾಗ ಮಾಡಿದಿರಿ? ಲೌಕಿಕ ಹೆಸರೇನು ಎಂದು ಅವರನ್ನು ಕೇಳಿದರೆ ಈ ಮಾತುಗಳನ್ನು ಕೇಳಬೇಡಿ, ಸ್ಮೃತಿಯನ್ನೇಕೆ ತರಿಸುತ್ತೀರಿ ಎನ್ನುತ್ತಾರೆ. ಕೆಲವರು ತಿಳಿಸಲೂಬಹುದು. ಆದ್ದರಿಂದ ಅವರನ್ನು ಕೇಳಿ, ನೀವು ಶೀಘ್ರವಾಗಿಯೇ ಎಲ್ಲರನ್ನೂ ಮರೆತು ಬಿಟ್ಟಿರಾ ಅಥವಾ ನೆನಪು ಬರುತ್ತದೆಯೇ? ಆದ್ದರಿಂದ ನೀವು ಯಾರಾಗಿದ್ದೀರಿ? ಹೇಗೆ ಗೃಹಸ್ಥವನ್ನು ಬಿಟ್ಟಿದ್ದೀರಿ? ಒಬ್ಬರೇ ಇದ್ದೀರಾ ಅಥವಾ ಮಕ್ಕಳೂ ಸಹ ಇದ್ದಾರೆಯೇ? ಮತ್ತು ನಿಮಗೆ ಅವರ ನೆನಪು ಬರುತ್ತಿದೆಯೇ ಎಂಬುದೆಲ್ಲವೂ ತಿಳಿಯುತ್ತದೆ. ಅವರೂ ಸಹ ತಿಳಿತಾರೆ, ಹೌದು, ಬಹಳಷ್ಟು ಸಮಯ ಗೃಹಸ್ಥ ನೆನಪಿಗೆ ಬರುತ್ತಿತ್ತು. ಪರಿಶ್ರಮದಿಂದಲೇ ಅವರ ನೆನಪು ದೂರವಾಗ್ತದೆ. ತಮ್ಮ ಜೀವನದ ನೆನಪಂತೂ ಬರ್ತದೆ. ಭಲೆ ನಾವು ಶಿವತಂದೆಯ ನೆನಪು ಮಾಡ್ತೇವೆ, ಆದರೆ ನಮ್ಮ ಜೀವನ ಇಲ್ಲವೇ ಶಾಸ್ತ್ರ ಮೊದಲಾದ ಯಾವುದೆಲ್ಲ ಓದಿದ್ದೇವೆಯೋ ಅದನ್ನು ಮರೆಯುತ್ತೇವೆಯೇ? ಕೇವಲ ತಿಳಿಸ್ತಾರೆ, ಜೀವಿಸಿದ್ದಂತೆಯೇ ಮರೆತು ಹೋಗಿ, ಇದನ್ನು ಧಾರಣೆ ಮಾಡಿ. ದೇಹಧಾರಿಗಳನ್ನು ನೆನಪು ಮಾಡುತ್ತೀರೆಂದರೆ ಸಿಕ್ಕಿ ಹಾಕಿಕೊಳ್ಳುತ್ತೀರಿ. ಮೊದಲು ಈ ಮಾತನ್ನು ಕೇಳಿ ನಂತರ ನಿರ್ಣಯ ಮಾಡಿಕೊಳ್ಳಿ. ಜೀವಿಸಿದ್ದಂತೆಯೇ ಮರುಜೀವಿಗಳಾಗಿ, ಮತ್ಯಾರ ಮಾತನ್ನು ಕೇಳಬೇಡಿ. ನಾವು ನಮ್ಮ ಇಡೀ ಜೀವನದ ಬಗ್ಗೆ ತಿಳಿಸಬಲ್ಲೆವು. ಹಾ, ಇದಂತೂ ಗೊತ್ತಿದೆ, ಈ ಪ್ರಪಂಚ ಸಮಾಪ್ತಿಯಾಗಲಿದೆ, ಸೇವಾ ಕೇಂದ್ರಗಳು ವೃದ್ಧಿ ಹೊಂದುತ್ತಿರುತ್ತದೆ. ಯಾರು ಮಮ್ಮ ಬಾಬಾ ಎಂದು ಹೇಳುತ್ತಾರೆಯೋ ಅವರು ಬ್ರಾಹ್ಮಣರಾಗ್ತಾರೆ. ಈಗ ತಂದೆ ತಿಳಿಸ್ತಾರೆ, ಹೇ ಆತ್ಮಗಳೇ, ಅಂದರೆ ಆತ್ಮವೇ ಮಾತನಾಡ್ತದೆ. ನೀವು ಯಾರು ಎಂದು ನಿಮ್ಮನ್ನು ಕೇಳಿದರೆ ತಕ್ಷಣ ನಾನಾತ್ಮ ಓದುತ್ತೇನೆಂದು ನೀವು ಹೇಳ್ತೀರಿ. ಈ ಜ್ಞಾನ ನಿಮಗೀಗ ಸಿಕ್ಕಿದೆ. ನಿಮ್ಮ ಆತ್ಮ ಈ ಇಂದ್ರಿಯಗಳಿಂದ ಓದುತ್ತದೆ. ಆತ್ಮ ಮತ್ತು ಶರೀರ ಎರಡಿವೆ. ನಿಮಗೆ ಗೊತ್ತಿದೆ, ಆತ್ಮವೇ ಶರೀರವನ್ನು ತೆಗೆದುಕೊಳ್ತದೆ ಹಾಗೂ ಬಿಡುತ್ತದೆ, ಸಂಸ್ಕಾರವನ್ನು ಧಾರಣೆ ಮಾಡ್ತದೆ. ನಾವಾತ್ಮರು ಸತ್ಯಯುಗದಲ್ಲಿ ಪುಣ್ಯಾತ್ಮರಾಗಿದ್ದೆವು, ಈಗ ಪಾಪಾತ್ಮರಾಗಿದ್ದೇವೆ. ಈಗ ಇದು ಅಂತಿಮ ಜನ್ಮವಾಗಿದೆ. ಪರಮಾತ್ಮನಲ್ಲಿ ಯಾವ ಜ್ಞಾನವಿದೆಯೋ ಅದನ್ನು ಈಗ ನಾವಾತ್ಮರಿಗೆ ಓದಿಸುತ್ತಿದ್ದಾರೆ. ಉಳಿದೆಲ್ಲ ಆತ್ಮರು ಘೋರ ಅಂಧಕಾರದಲ್ಲಿದ್ದಾರೆ. ಶಾಸ್ತ್ರ ಮೊದಲಾದವುಗಳೆಲ್ಲವೂ ಭಕ್ತಿ ಮಾರ್ಗದ್ದಾಗಿದೆ. ಅದಕ್ಕೆ ಜ್ಞಾನವೆಂದು ಹೇಳುವುದಿಲ್ಲ. ಜ್ಞಾನವೆಂದರೆ ಹಗಲು ಹಾಗೂ ಭಕ್ತಿ ರಾತ್ರಿಯಾಗಿದೆ. ನೀವಿದನ್ನು ಕೇಳಬಹುದು, ಗೀತೆಯ ರಚಯಿತ ಯಾರು ಮತ್ತು ಯಾವಾಗ ಬಂದರು? ಗೀತೆಯನ್ನು ಯಾವಾಗ ರಚಿಸಲಾಯಿತು? ತಂದೆಯೂ ಸಹ ಬರೆಯುತ್ತಿರುತ್ತಾರೆ, ಮತ್ತೆ ನೀವು ಅದನ್ನು ಚೆನ್ನಾಗಿ ಮನನ ಮಾಡಬೇಕಾಗ್ತದೆ.
ಹೀಗೆ ಬುದ್ಧಿಯಲ್ಲಿ ಧಾರಣೆ ಮಾಡೋದರಿಂದ ನಿಮ್ಮ ಉನ್ನತಿಯಾಗ್ತಾ ಹೋಗುವುದು. ನನ್ನನ್ನು ನೆನಪು ಮಾಡಿ ಎಂದು ತಂದೆ ತಿಳಿಸ್ತಾರೆ. ಮಕ್ಕಳಿಗೆ ಮಾಲೆಯ ರಹಸ್ಯ ತಿಳಿಸಲಾಗಿದೆ. ಪರಮಪಿತ ಪರಮಾತ್ಮ ಬೇಹದ್ದಿನ ಹೂವಾಗಿದ್ದಾರೆ. ಮತ್ತೆರಡು ಜೋಡಿ ಮಣಿಗಳು ಬ್ರಹ್ಮ ಸರಸ್ವತಿಯಾಗಿದ್ದಾರೆ. ಪ್ರಜಾಪಿತ ಬ್ರಹ್ಮರವರ ಮೂಲಕ ರಚನೆ ರಚಿಸಲ್ಪಟ್ಟಿದೆ. ಇವರು ಆದಿದೇವ ಮತ್ತು ಆದಿದೇವಿಯಾಗಿದ್ದಾರೆ. ಇವರು ಬ್ರಾಹ್ಮಣರಾಗಿದ್ದಾರೆ. ಇವರೇ ಸ್ವರ್ಗವನ್ನಾಗಿ ಮಾಡಿದ್ದಾರೆ. ಆದ್ದರಿಂದ ಇವರ ಪೂಜೆಯಾಗ್ತದೆ. ಮಧ್ಯದಲ್ಲಿ 8 ಮಣಿಗಳು ಸೂರ್ಯವಂಶಿಯಾಗಿದ್ದಾರೆ. ಬಹಳ ಸಹಯೋಗ ನೀಡಿದ್ದಾರೆ. ಈ ಜ್ಞಾನ ಬುದ್ಧಿಯಲ್ಲಿರಬೇಕು. ಇದು ಸಹ ನಿಮಗೆ ಗೊತ್ತಿದೆ, ಯಜ್ಞದಲ್ಲಿ ಅವಶ್ಯವಾಗಿ ಆಹುತಿ ಕೊಡಲಾಗ್ತದೆ. ಮಾತೆಯರ ಉನ್ನತಿಗಾಗಿ ತಂದೆ ಯುಕ್ತಿ ರಚಿಸಿದ್ದಾರೆ. ಬಾಬಾರವರು ಬಲಿಹಾರಿ ಮಾಡಿದರಲ್ಲವೇ? ಅಂದಾಗ ತಂದೆಯನ್ನು ಅನುಕರಣೆ ಮಾಡಿ ಗಾಂಧೀಜಿಗೂ ಸಹ ಯಾರು ಸಹಯೋಗ ಕೊಟ್ಟರೋ ಅವರಿಗೆ ಅಲ್ಪಕಾಲದ ಸುಖ ಸಿಕ್ಕಿತು. ಆದರೆ ಅವರು ಹದ್ದಿನ ತಂದೆಯಾಗಿದ್ದರು, ಇವರು ಬೇಹದ್ದಿನ ತಂದೆಯಾಗಿದ್ದಾರೆ. ಇಲ್ಲಿ ಬ್ರಹ್ಮ ತಂದೆ ತಮ್ಮ ಸರ್ವಸ್ವವನ್ನು ಮಾತೆಯರ ಚರಣಗಳಲ್ಲಿ ಕೊಟ್ಟು ಬಿಟ್ಟರು. ಆದ್ದರಿಂದ ಅವರು ಮೊದಲನೇ ನಂಬರಿನಲ್ಲಿ ಹೋದರು. ಹಾಗೆಯೇ ನೀವು ಮಕ್ಕಳು ಸಹ ಪುರುಷಾರ್ಥ ಮಾಡಬೇಕು. ಯಾರು ಸಹಯೋಗ ನೀಡುತ್ತೀರೋ ಅವರೇ ಸ್ವರ್ಗದ ಮಾಲೀಕರಾಗುತ್ತೀರಿ. ನಾವು ಶಿವತಂದೆಗೆ ಸಹಯೋಗ ಕೊಡುತ್ತೇವೆಂದು ತಿಳಿಯಬೇಡಿ. ಇಲ್ಲ, ಶಿವತಂದೆಯೇ ನಿಮಗೆ ಸಹಯೋಗ ನೀಡ್ತಾರೆ. ಅವರಂತೂ ದಾತನಾಗಿದ್ದಾರೆ. ನೀವು ಏನೆಲ್ಲವನ್ನೂ ಮಾಡುತ್ತೀರೋ ತಮಗೋಸ್ಕರ ಮಾಡ್ತೀರಿ. ನೆನಪಿನಲ್ಲಿರುತ್ತೀರೆಂದರೆ ವಿಕರ್ಮಗಳು ವಿನಾಶವಾಗ್ತವೆ. ಸ್ವರ್ಗವನ್ನು ನೆನಪು ಮಾಡಿದರೆ ಸ್ವರ್ಗದಲ್ಲಿ ಹೋಗ್ತೀರಿ. ಸ್ವಯಂ ತಂದೆಯೇ ತಿಳಿಸ್ತಾರೆ ಮನ್ಮನಾಭವ, ಇಲ್ಲವೆಂದರೆ ಶ್ರೇಷ್ಠ ಪದವಿ ಹೇಗೆ ಸಿಗ್ತದೆ? ಇದನ್ನು ಎಣಿಕೆ ಮಾಡುವುದು ನಿಮ್ಮ ಕೆಲಸವಾಗಿದೆ. ನಾನು ಕೊಡುತ್ತೇನೆಂದು ಯಾರು ತಿಳಿಯಬೇಡಿ. ಇದು ಶಿವ ತಂದೆಯ ಯಜ್ಞವಾಗಿದೆ ಎಂದ ಮೇಲೆ ನಡೆಯುತ್ತದೆ, ನಡೆಯುತ್ತಲೇ ಇರುತ್ತದೆ. ನೀವು ಸತ್ಯ ಬ್ರಾಹ್ಮಣರ ಹೃದಯದಲ್ಲಿದೆ. ನಾವು ಕೇವಲ ಭಾರತದಲ್ಲಷ್ಟೇ ಅಲ್ಲ, ಸಂಪೂರ್ಣ ವಿಶ್ವದಲ್ಲಿ ತಂದೆಯ ಸಹಯೋಗದಿಂದ ನಮ್ಮ ರಾಜ್ಯ ಸ್ಥಾಪನೆ ಮಾಡುತ್ತಿದ್ದೇವೆ. ನಾವು ಮತ್ತೆ ಪವಿತ್ರರಾಗಿ ಭಾರತವನ್ನು ಸ್ವರ್ಗವನ್ನಾಗಿ ಮಾಡಿ ರಾಜ್ಯ ಮಾಡ್ತೇವೆ. ಶಿವತಂದೆಯ ಮತದನುಸಾರ ನಡೆಯೋದರಿಂದ ಭಾರತ ಸ್ವರ್ಗವಾಗ್ತದೆ. ಅಂದಾಗ ಇದನ್ನು ನೆನಪಿಟ್ಟುಕೊಳ್ಳಿ. ನಮಗೆ ಶಿವತಂದೆ ಓದಿಸುತ್ತಾರೆ. ತಂದೆ ತಿಳಿಸ್ತಾರೆ, ಮಕ್ಕಳೇ, ಯಾವಾಗ ಬ್ರಾಹ್ಮಣರಾಗುತ್ತೀರೋ ಆಗಲೇ ದೇವತಾ ಸಂಪ್ರದಾಯದಲ್ಲಿ ಬರ್ತೀರಿ. ವಿಕಾರದಲ್ಲಿ ಬೀಳೋದರಿಂದ ಸತ್ಯಾನಾಶವಾಗ್ತದೆ. ತಮ್ಮ ಮೇಲೆ ಕೃಪೆಗೆ ಬದಲು ಅಕೃಪೆ ಮಾಡಿಕೊಳ್ತಾರೆ, ಮತ್ತೆ ಶ್ರಾಪಿತರಾಗ್ತಾರೆ. ನಾನು ವರದಾನ ಕೊಡಲು ಬಂದಿದ್ದೇನೆ, ಆದರೆ ಶ್ರೀಮತದಂತೆ ನಡೆಯದೇ ಇರೋದರಿಂದ ತಮ್ಮನ್ನು ಶಾಪಿತರನ್ನಾಗಿ ಮಾಡಿಕೊಳ್ತಾರೆ. ಪದವಿ ಶ್ರೇಷ್ಠ ಮಾಡಿಕೊಳ್ತಾರೆ. ಪದವಿ ಭ್ರಷ್ಟ ಮಾಡಿಕೊಳ್ತಾರೆ.
ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತಾ ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ಬುದ್ಧಿಯಿಂದ ಎಲ್ಲವನ್ನೂ ಮರೆಯೋದಕ್ಕಾಗಿ ಜೀವಿಸಿದ್ದಂತೆಯೇ ಸಾಯಬೇಕಾಗಿದೆ. ಒಬ್ಬ ತಂದೆಯ ಮಾತುಗಳನ್ನು ಕೇಳಬೇಕಾಗಿದೆ. ತಮ್ಮ ಉನ್ನತಿಗಾಗಿ ಪೂರ್ಣ ಬಲಿಹಾರಿಯಾಗಬೇಕಾಗಿದೆ. ಶ್ರೀಮತದಂತೆ ನಡೆದು ಸ್ವಯಂ ಮೇಲೆ ಕೃಪೆ ತೋರಬೇಕಾಗಿದೆ. ಸತ್ಯ ಬ್ರಾಹ್ಮಣರಾಗಿ ಯಜ್ಞದ ಸಂಭಾಳನೆ ಮಾಡಬೇಕಾಗಿದೆ. ವಿದ್ಯೆಯನ್ನು ಚೆನ್ನಾಗಿ ಓದಿ ಶ್ರೇಷ್ಠ ಪದವಿ ಪಡೆಯಬೇಕಾಗಿದೆ. ವರದಾನ: ಸೇವೆಯನ್ನು ತಂದೆಯ ಮುಂದೆ ಬುದ್ಧಿಯಿಂದ ಅರ್ಪಣೆ ಮಾಡಿ ಸ್ವಯಂ ನಿಶ್ಚಿಂತರಾಗಿರುವಂತಹ ಸಫಲತಾ ಸ್ವರೂಪ ಭವ. ಯಾವುದೇ ಎಂತಹದೇ ಕಷ್ಟದ ಸೇವೆ ಇರಲಿ, ಆದರೆ ಆ ಸೇವೆಯನ್ನು ತಂದೆಯ ಬುದ್ಧಿಯಿಂದ ಅರ್ಪಣೆ ಮಾಡಿ. ನಾನು ಮಾಡಿದೆನು, ಸಫಲತೆ ಸಿಗಲಿಲ್ಲ, ಈ ನನ್ನತನವನ್ನು ಜೋಡಿಸಬೇಡಿ. ತಂದೆಯ ಸೇವೆಯಾಗಿದೆ, ತಂದೆ ಅವಶ್ಯವಾಗಿ ಮಾಡುವರು. ತಂದೆಯ ಮುಂದೆ ಇಡಿ, ಆಗ ಸದಾ ನಿಶ್ಚಿಂತರಾಗಿರುವಿರಿ ಮತ್ತು ಸಫಲತೆಯೂ ಸಿಗುವುದು ಎಂದು ಬಲಹೀನ ಸಂಕಲ್ಪ ಬೀಜವನ್ನು ಹಾಕಬೇಡಿರಿ. ಸೇವೆಯಂತೂ ಮಾಡುತ್ತಿದ್ದೇವೆ, ಆದರೆ ತಂದೆಯ ಸಹಾಯ ಸಿಗುತ್ತಿಲ್ಲ, ಬಹುಶಃ ನಾನು ಯೋಗ್ಯನಲ್ಲ ಎಂದು ಯೋಚಿಸಬೇಡಿರಿ. ಇದು ಸಹ ವ್ಯರ್ಥ ಸಂಕಲ್ಪವಾಗಿದೆ, ಯಾವುದು ಸಫಲತೆಯನ್ನು ದೂರ ಮಾಡ್ತದೆ. ಸುವಾಕ್ಯ: ಬ್ರಾಹ್ಮಣ ಕುಲದೀಪಕರು ಅವರೇ ಆಗಲು ಸಾಧ್ಯ ಯಾರ ಸ್ಮೃತಿಯ ಜ್ಯೋತಿ ಸದಾ ಬೆಳಗುತ್ತಿರುತ್ತದೆ. ಇಂದಿನ ಮುರಳಿಯ ಪ್ರಶ್ನೋತ್ತರ: ಯಾವ ಮಾತಿನಲ್ಲಿ ಬ್ರಹ್ಮ ತಂದೆಯನ್ನು ಅನುಕರಣೆ ಮಾಡುವುದರಿಂದ ಉನ್ನತಿಯಾಗ್ತಾ ಇರುವುದು? ಹೇಗೆ ಬ್ರಹ್ಮ ತಂದೆ ತಮ್ಮದೆಲ್ಲವನ್ನು ಆಹುತಿ ಮಾಡಿದರು, ಅಂದರೆ ಸರ್ವಸ್ವವನ್ನು ಸಮರ್ಪಣೆ ಮಾಡಿದರು, ಹಾಗೆಯೇ ತಂದೆಯನ್ನು ಅನುಕರಣೆ ಮಾಡಿ. ತಂದೆ ರಚಿಸಿರುವ ಈ ರುದ್ರಯಜ್ಞದಲ್ಲಿ ಸಂಪೂರ್ಣ ಆಹುತಿ ಮಾಡುವುದು, ಅರ್ಥಾತ್ ತಂದೆಗೆ ಸಹಯೋಗಿಗಳಾಗುವುದೇ ಉನ್ನತಿಯ ಸಾಧನವಾಗಿದೆ. ಆದರೆ ನಾನಿಷ್ಟು ಸಹಾಯ ಮಾಡಿದೆನು, ಇಷ್ಟೊಂದು ಕೊಟ್ಟೆನು ಎಂಬ ವಿಚಾರಗಳು ಎಂದೂ ಬರಬಾರದು. ಏಕೆಂದರೆ ತಂದೆಯಂತೂ ದಾತ ಆಗಿದ್ದಾರೆ, ಅವರಿಂದ ನೀವು ಪಡೆಯುತ್ತೀರೇ ವಿನಃ ಕೊಡುವುದಿಲ್ಲ. ಒಳ್ಳೆಯದು. ಓಂ ಶಾಂತಿ.